ನಮ್ಮ ದೇಶದಲ್ಲಿ ಡ್ರೈವಿಂಗ್ ಲೈಸೆನ್ಸ್ಗೆ ಭಾಳ ಸುಲಭವಾಗಿ ಸಿಗುತ್ತೆ. ಆ ಭಾಳ ಸುಲಭವಾಗಿ ಸಿಗೋದ್ರಿಂದಲೇ ಭಾಳ ಸುಲಭವಾಗಿ ನಾವು ಯಾಮಾರ್ತೀವಿ, ಜೀವ ಕಳ್ಕೊಳ್ತೀವಿ. ಆ ಅಲ್ಲಿ ಯಾರೋ ಹುಡುಗನಿಗೆ ಹದಿನೆಂಟು ವರ್ಷ ಆಗಿರೋದೇ ಇಲ್ಲ, ತಂದೆ ತಾಯಿಗಳು ಗಾಡಿ ಕೊಡಿಸ್ತಾರೆ, ಏಯ್ ನನ್ನ ಮಗ ಡ್ರೈವಿಂಗ್ ಮಾಡ್ತಾನೆ ಅಂತ ಖುಷಿಯಾಗಿ ಕೂತ್ಕೊಂಡು ನೋಡ್ತಾರೆ. ಅವರು ಕಾರಲ್ಲಿ ಕೂತಿರ್ತಾರೆ, ಡ್ರೈವಿಂಗ್ ಮಾಡ್ತಾನೆ ನನ್ನ ಮಗ, ಅವ್ನಿಗೆ ವಯಸ್ಸಾಗಿಲ್ಲ, ಅತ್ಯಂತ ಚಿಕ್ಕ ಹುಡುಗ, ಎಷ್ಟು ನಾಲೆಡ್ಜ್ ಇದೆ, ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ. ಎಷ್ಟೋ ತಂದೆ ತಾಯಿಗಳು ಅಂಥ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಮೊದಲನೇದಾಗಿ ಕಾರ್ ಕೊಡದೆ ತಂದೆ ತಾಯಿಗಳು ತಪ್ಪು, ಕಾನೂನಾತ್ಮಕವಾಗಿ ಅವನಿಗೆ ಹದಿನೆಂಟು ವರ್ಷ ಆಗಿರೋದೇ ಇಲ್ಲ. ಅದಲ್ದಲೆ ತರಬೇತಿನೂ ಕೂಡ ಕೊಟ್ಟಿರಲ್ಲ. ಯೋಚನೆ ಮಾಡಬೇಕು. ನಾನಿವತ್ತು ಇಪ್ಪತ್ತನೇ ತಾರೀಕು ಆರು ಇಪ್ಪತ್ನಾಲ್ಕು ವೆನಿಸ್ ನಗರದಲ್ಲಿ ಕೂತ್ಕೊಂಡು ಫೋರ್ ಪಾಯಿಂಟ್ ಅಂತ ಹೋಟ್ಲಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇದ್ದೀನಿ. ಯಾಕೆಂದರೆ ನಿನ್ನೆ ಒಂದು ಹುಡುಗಿ ಆ ಬೆಟ್ಟದ ಮೇಲೆ ಗಾಡಿ ತಗೊಂಡಿದ್ದಾಳೆ. ಹಿಂದಕ್ಕೆ ಹೋಗ್ತಾ ಇದೆ ಗಾಡಿ, ಬ್ರೇಕ್ ಹಾಕಬೇಕು, ಇಲ್ಲ ಕ್ಲಚ್ಚು ಮತ್ತು ಬ್ರೇಕ್ ಇಟ್ಕೋಬೇಕು, ನಿಧಾನಕ್ಕೆ ಎಕ್ಸಲೇಟರ್ ಹಾಕಬೇಕು, ಕೊಡಬೇಕು. ಆದರೆ ಬ್ರೇಕ್ ಹಾಕುವ ಬದಲು ಗೇರ್ ಹಿಂದಕ್ಕೆ ಕೊಟ್ಟಿರೋದ್ರಿಂದ ಎಕ್ಸಲೇಟರ್ ಹಾಕಿದ್ದಾಳೆ. ಸೀದಾ ಗಾಡಿ ಕ್ಷಣಾರ್ಧದಲ್ಲಿ ಅವಳ ಸಮೇತ ಪ್ರಪಾತಕ್ಕೆ ಹೋಗಿ ಬಿದ್ದುಬಿಟ್ಟಿದೆ. ಯೋಚನೆ ಮಾಡಿ, ಒಬ್ಬೊಬ್ಬರೇ ಮಕ್ಕಳಿದ್ರೆ ಈಗಾದರೆ ಗತಿ ಏನು? ಒಂದೊಂದ್ಸರಿ ಯಾ ಮಾಡ್ತೀವಿ ನಾವು, ಯಾ ಮಾಡ್ತೀವಿ ಸತ್ಯ. ಆದರೆ ನಾನು ಯಾವ ಪ್ಲೇಸಲ್ಲಿದ್ದೀನಿ, ಹಿಂದಕ್ಕೆ ಹೋಗ್ತಾ ಇದೆಯಾ ಗಾಡಿ, ಇಲ್ಲ ಮುಂದಕ್ಕೆ ಹೋಗ್ತಾ ಇದೆಯಾ, ನನ್ನ ಮೂಡ್ ಹೇಗಿದೆ? ಗಾಡಿ ಮೇಲೆ ಕೂತ್ಕೊಂಡ್ರೆ, ಡ್ರೈವಿಂಗ್ ಮಾಡ್ತಾಯಿದ್ರೆ ಯಾರೂ ಸರ್ವಜ್ಞರಲ್ಲ ಇಲ್ಲಿ. ನಾನು ಚೆನ್ನಾಗಿ ಡ್ರೈವಿಂಗ್ ಗೊತ್ತಿದೆ, ಹೆಂಗೆ ಬೇಕಾದ್ರೂ ಕಂಟ್ರೋಲ್ ಮಾಡ್ತೀನಿ ಅಂತ. ಡ್ರೈವಿಂಗ್ ನಿಮಗೆ ಗೊತ್ತಿರಬೇಕು, ಗೊತ್ತಿರ್ಬೋದು, ಆದರೆ ಮೈಂಡಿನ ಆ ಸ್ಥಿತಿ ಏನಿರುತ್ತೆ ಅಂತ ಗೊತ್ತಾಗಿರಲ್ಲ. ಮನಸ್ಥಿತಿ ಸರಿಯಾಗಿದ್ದರೆ ಮಾತ್ರ ಡ್ರೈವಿಂಗ್ ಮಾಡಲಿಕ್ಕೆ ಸಾಧ್ಯ. ನಾವು ಸರಿಯಾಗಿರ್ತೀವಿ, ಬರೋರು ಸರಿಯಾಗಿರ್ಬೇಕಲ್ಲ, ಅದಕ್ಕೂ ಜಾಗೃತಿ ಇರಬೇಕು. ಜಾಗೃತಿ ಇರಲಿಲ್ಲ ಅಂದರೆ, ಸಾರ್ ನಾನು ಸರಿಯಾಗೇ ಹೋಗ್ತಿದ್ದೆ, ನಂದೇನೂ ತಪ್ಪಿಲ್ಲ, ಅವರೇ ಬಂದು ಹೊಡೆದ್ರು. ಹೌದು, ಅದಕ್ಕೆ ನಾವು ಒಂದೊಂದ್ಸರಿ ಗ್ರಾಚಾರ ಅಂತ ಅಂದ್ಬಿಡ್ತೀವಿ. ಗ್ರಾಚಾರ ಅಲ್ಲ, ಜಾಗೃತಿನೇ, ಇವನೇನೋ ತಪ್ಪು ಮಾಡ್ತಾ ಇದ್ದಾನೆ ಅಂತ ಒಂದಿಷ್ಟು ಅಂತರವನ್ನು ಕಾಯ್ಕೊಟ್ ಕಾಯ್ಕೊಡ್ಲಿಲ್ಲ ಅಂದರೆ ಅನಾಹುತಗಳು ಖಂಡಿತ ಕಟ್ಟಿಟ್ಟ ಬುತ್ತಿ. ನೋಡಿ, ಮೊನ್ನೆ ನಾನು ನಮ್ಮ ಮಗಳು ಟ್ರೈನಿಂಗ್ ಹೋಗ್ತಾ ಇದ್ದೀನಿ, ಲೈಸೆನ್ಸ್ಗೆ ಹೋಗ್ತಾ ಇದ್ದೀನಿ ಅಂದ್ಲು. ಹೋಗಮ್ಮ, ಆಲ್ the best ಅಂದೆ. ಬರುವಾಗ ಇಲ್ಲ ಅಪ್ಪಾಜಿ, ಆಗಲಿಲ್ಲ. ಯಾಕಮ್ಮ ಒಂದು ವರ್ಷ ಕಷ್ಟ ಬಿದ್ದಿದೆಯಲ್ಲಮ್ಮ ಟ್ರೈನಿಂಗ್, ಡ್ರೈವಿಂಗ್ ಟ್ರೈನಿಂಗ್, ಅದು ಇಂಡಿಯಾದಲ್ಲಿ ಚೆನ್ನಾಗಿ ಕಲ್ತ್ಕೊಂಡಿದೆಯಾ, ಡ್ರೈವಿಂಗ್ ಲೈಸೆನ್ಸ್ ಇಂಡಿಯಾದಲ್ಲಿದೆ, ಎಲ್ಲ ಇದೆ, ನೀನು ಜರ್ಮನಿಲಿ ಯಾಕಮ್ಮ ಕೊಡಲ್ಲ? ಇಲ್ಲ ಅಪ್ಪಾಜಿ, ಅಲ್ಲಿ ರೂಲ್ಸು ಒಂದು ಸಾವಿರಕ್ಕೂ ಹೆಚ್ಚು ರೂಲ್ಸ್ ಇದೆ, ಆ ರೂಲ್ಸ್ ಎಲ್ಲ ಫಾಲೋ ಮಾಡಬೇಕು. ಮೂರು ಸರಿ ನಾಲ್ಕು ಸರಿ ಎಕ್ಸಾಮ್ ಬರೀತಾರೆ, ಎಕ್ಸಾಮಲ್ಲೆಲ್ಲ ಪಾಸ್ ಆಗಬೇಕು, ಆಮೇಲೆ ಟೆಸ್ಟ್ ಡ್ರೈವಿಂಗ್ ಬರ್ತಾರೆ. ಸರ್ ಮೊನ್ನೆ ಕೊಟ್ಟಿದ್ರು ಅಪ್ಪಾಜಿ, ನಾವು ಹೋಗ್ತಾ ಇದ್ದೆ, ಇನ್ನೇನು ಅಲ್ಲಿ ಡ್ರೈವಿಂಗ್ ಟೆಸ್ಟ್ ಹತ್ರ ಹೋಗಬೇಕು, ಮಧ್ಯೆ ಎಲ್ಲ ಟ್ರಾಫಿಕ್ ಜಾಮ್ ಆಗಿ ನಿಂತ್ಕೊಳ್ತು. ಏನೋ ಮುಂದೆ ಏನೋ ಒಂದು ತೊಂದರೆ ಆಗಿತ್ತು, ಟೂ ಅವರ್ಸ್ ಲೇಟ್ ಆಯಿತು. ಲೇಟ್ ಆಯಿತು, ಇಲ್ಲ ನಿಮ್ಮದು ಮುಗೀತು ಅಂತ ಹೇಳಿದರು. ನಲವತ್ತು ಸಾವಿರ ರೂಪಾಯಿನಷ್ಟು ಎಕ್ಸ್ಟ್ರಾ ಖರ್ಚು ಬಂತು ನನಗೆ. ಮತ್ತೆ ಹೋದೆ, ಒಂದು ಹದಿನೈದು ದಿವಸ ಅಪಾಯಿಂಟ್ಮೆಂಟ್ ತೊಗೊಂಡು, ಈ ರೀತಿ ಕಾರಣ ಆಗಿತ್ತು, ಅದು ಜಾಮ್ ಯಾಕಾಯಿತು, ಲೇಟ್ ಏನಾಯಿತು ಅಂತ ಹೇಳಿ ಪೊಲೀಸ್ ಸ್ಟೇಷನಿಂದ ಪರ್ಮಿಷನ್ ತೊಗೊಂಡು ಮತ್ತೆ ಲೆಟ್ರ್ ಕೊಟ್ಟು, ನಮ್ಮ ಕಂಪ್ನಿಯಿಂದ ಲೆಟ್ರ್ ಕೊಟ್ಟು ಎಲ್ಲ ಹೋದ್ರೂ ಇಲ್ಲ, time is over, next exam ಅಂದರು. ನಾನು ನಿನ್ನೆ ತುಂಬ ಖುಷಿಯಾಗಿ ಹೋಗಿದ್ದೆ ಅಪ್ಪಾಜಿ. ಅವ್ರು ಹೇಳ್ದಂಗೆಲ್ಲ ಡ್ರೈವಿಂಗ್ ಮಾಡಿದೆ. ಮಾಡಿಬಿಟ್ಟು ಅವ್ರೇನು ಮಾಡ್ತಾರೆ, ಕಾರ್ ಒಳಗಡೆ ಎಲ್ಲ ಕಂಪ್ಲೀಟಾಗಿ ಕ್ಯಾಮ್ರಾಗಳಿರ್ತವೆ, ಅವ್ರ ಹತ್ರ ಕ್ಯಾಮ್ರಾ ಇರುತ್ತೆ. ನಾನು ಡ್ರೈವಿಂಗ್ ಕರೆಕ್ಟಾಗಿ ಜಾಗೃತವಾಗಿ ಹೋಗ್ತಾಯಿದ್ದೆ. ಆದರೆ ಆ ರೋಡ್ ಮೇಲೂ ಕೂಡ ಐವತ್ತರಲ್ಲಿ, ಅರವತ್ತರಲ್ಲಿ, ನೂರಲ್ಲಿ, ಎಂಬತ್ತರಲ್ಲಿ ಅಂತ ಇರುತ್ತೆ. ಈ ಜಾಗ ಬಿಟ್ಟು ಆ ಜಾಗ ತಲುಪೋಕ್ಕೆ ಇಷ್ಟರೊಳಗಡೆ ಹೋಗ್ಬೇಕು ಅಂತ ಇರುತ್ತೆ. ಅವರೆಲ್ಲ ಫಾಲೋ ಮಾಡ್ತಾ ಇರ್ತಾರೆ. ನಾನು ಐವತ್ತು ನೋಡಲಿಲ್ಲ, ಅರವತ್ತರಲ್ಲಿ ಹೋದೆ, ಫೇಲ್ ಅಂತಂದು. ಮತ್ತೆ ಮತ್ತೆ ಕಾಯ್ಬೇಕಪ್ಪಾಜಿ, ಯಥಾಸ್ಥಿತಿ ಕಾಯಬೇಕು. ಒಂದು ಸರಿಗೆ ಎರಡು ಸರಿಗೆ ಇಲ್ಲಿ ಡ್ರೈವಿಂಗ್ ಇಲ್ಲ. ಎಮ್ ಎ ಪಾಸ್ ಮಾಡ್ಬೋದು, ಇಲ್ಲಿ ಡ್ರೈವಿಂಗ್ ಪಾಸ್ ಮಾಡೋದು ಕಷ್ಟ. ಅದಕ್ಕೆ ಇಲ್ಲಿ ಅನಾಹುತಗಳು ಕಡಿಮೆ ಅಂತ ಹೇಳಿ ಮಗಳು ನನಗೆ ಜಾಗೃತಿ ವಹಿಸಿದ್ಲು. ಪ್ರಿಯ ಪೋಷಕ ಬಂಧುಗಳೇ, ನಿಮ್ಮ ಮಕ್ಕಳು ಅತಿ ಚಿಕ್ಕ ವಯಸ್ಸಿಗೆ ನಾಲೆಡ್ಜ್ ಇದೆ, ಡ್ರೈವಿಂಗ್ ಕೊಟ್ಬಿಡ್ತೀರಿ, ಟೂ ವೀಲರ್ಸ್ ಕೊಡ್ತೀರಿ, ಕಾನೂನು ಅಪರಾಧ. ಏನಾರು ಆಕ್ಸಿಡೆಂಟ್ ಆದರೆ ಕಾರ್ ಡ್ರೈವಿಂಗ್ ನಿಮ್ಮ ಹೆಸ್ರಿನಲ್ಲಿರುತ್ತೆ, ಕಾರು ಲೈಸೆನ್ಸ್ ನಿಮ್ಮ ಹೆಸ್ರಿನಲ್ಲಿರುತ್ತೆ, ಓನರ್ ನೀವಾಗಿರ್ತೀರಿ. ಕೊಟ್ಟಿರೋದು ಮೊದಲನೇ ತಪ್ಪು. ಅವನು ಮಗು ಹದಿನೆಂಟು ವರ್ಷ ಆಗದಲೇ ಡ್ರೈವಿಂಗ್ ಮಾಡೋದು ಎರಡನೇ ತಪ್ಪು, ಲೈಸೆನ್ಸ್ ಇಲ್ದಲೇ ತಪ್ಪು ಮಾಡೋದು ಅದು ಮೂರನೇ ತಪ್ಪು, ಅಕಸ್ಮಾತ್ ಅವನ ತಪ್ಪು ಇದಕ್ಕೋಗಿ ಇನ್ಯಾರಿಗೋ ಹೊಡೆದ್ರೆ ಅದು ನಾಲ್ಕನೇ ತಪ್ಪು. ಒಂದೊಂದು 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 ಅಫೆನ್ಸ್ಗಳು ನಡೀತಲೇ ಇರ್ತವೆ. Please take care. ಇಂಡಿಯಾದಲ್ಲೂ ಕಾನೂನಾತ್ಮಕವಾಗಿ ಡ್ರೈವಿಂಗ್ ಲೈಸೆನ್ಸ್ ಬಹಳ ಜಾಗೃತಿಯಿಂದ ಕೊಡ್ಸೋಣ. ಅದೇನೇ ಲೈಸೆನ್ಸ್ ಕೊಡಿಸಿದ್ರು ನಮ್ಮ ಮನಸ್ಸಿನ ಜಾಗೃತಿ ಇದೆಯಲ್ಲ, ಸದಾ ಸದಾ ಜಾಗೃತಿ ಇದ್ದರೆ ಮಾತ್ರ ಡ್ರೈವಿಂಗ್ ಮಾಡಲಿಕ್ಕೆ ಸಾಧ್ಯ, ಆಕ್ಸಿಡೆಂಟ್ ಆಗಲ್ಲ. ಜೀವ ಇದ್ದರೆ ಜೀವನ, ಜೀವ ಇದ್ದರೆ ಬದುಕು. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.